Belagavi Lok Sabha ಚುನಾವಣೆ ಹಿನ್ನೆಲೆಯಲ್ಲಿ ರಾಮದುರ್ಗದ ಶಾಸಕ ಹಾಗೂ ಸರ್ಕಾರದ ಮುಖ್ಯ ಸಚೇತಕರಾದ ಅಶೋಕ್ ಪಟ್ಟಣ್ ಅವರು ತಮ್ಮ ಮತದಾನದ ಹಕ್ಕನ್ನು ಚಲಾಯಿಸಿ ರಾಮದುರ್ಗ ಪುರಸಭೆಯ ಒಂದು ಪೋಲಿಂಗ್ ಬೂತ್ನಲ್ಲಿ ತಮ್ಮ ಮತದಾನದ ಹಕ್ಕನ್ನು ಚಲಾಯಿಸಿ ನಮ್ಮ ಜೆ ಬಿ ಎಂ ವಾಹಿನಿಯೊಂದಿಗೆ ಮಾತನಾಡಿದರು.
ಇವತ್ತು ಮತದಾನ ಆರಂಭಗೊಂಡಿದೆ ಅಂತ ಹೇಳ್ಬೋದು. ಈಗಾಗಲೇ ಸಾಕಷ್ಟು ಲೋಕಸಭೆ ಚುನಾವಣೆ ಕಾವು ಜೋರಾಗಿ ತೊಡಗಿದೆ ಅಂತ ಹೇಳ್ಬೋದು. ಬೆಳಗಾವಿ ಲೋಕಸಭಾ ಅಭ್ಯರ್ಥಿಯಾದಂತಹ ಮೃಣಾಲ್ ಹೆಬ್ಬಾಳ್ಕರ್ ಹಾಗೂ ಜಗದೀಶ್ ಶೆಟ್ಟರ್ ನಡುವೆ ತೀವ್ರ ಪೈಪೋಟಿ ನಡೆದಿದೆ. ಇವತ್ತು ರಾಮದುರ್ಗದ ಶಾಸಕರಾದಂತಹ ಅಶೋಕ್ ಪಟ್ಟಣ ಅವರು ತಮ್ಮ ಸಂವಿಧಾನದ ಹಕ್ಕನ್ನ ಚಲಾಯಿಸಿದ್ದಾರೆ. ಅವರು ಇವತ್ತು ನಮ್ಮ ಜೊತೆ ಇದ್ದಾರೆ, ಅವ್ರನ್ನೇ ಮಾತಾಡ್ಸೋಣ. ಸರ್, ಇವತ್ತು ಮತದಾನವನ್ನು ಮಾಡಿದ್ದೀರಿ, ಏನ್ ಅನ್ಸುತ್ತೆ?
ಏನು ಅನಿಸುತ್ತೆ ಅಂದರೆ ಕಾಂಗ್ರೆಸ್ ಪಕ್ಷ ಹಂಡ್ರೆಡ್ ಪರ್ಸೆಂಟ್ ಗೆಲ್ತದೆ ಅನಿಸುತ್ತೆ.
ಓಕೆ, ಲೋಕಸಭಾ ಕ್ಷೇತ್ರದಾದ್ಯಂತ ತಾವು ಕೂಡ ಪ್ರವಾಸವನ್ನು ಕೈಗೊಂಡಿದ್ದೀರಿ. ಯಾವ ರೀತಿಯಾಗಿ ವಾತಾವರಣ ಇದೆ ಮತ್ತು ಏನೆಲ್ಲ ಏನು ಉದ್ದೇಶಗಳನ್ನ ಇಟ್ಕೊಂಡು ಮತ್ತು ಗ್ಯಾರಂಟಿಗಳನ್ನ ಇಟ್ಕೊಂಡು ಇದನ್ನ ನಿಮ್ಮ ಆತ್ಮವಿಶ್ವಾಸವನ್ನು ವ್ಯಕ್ತಪಡಿಸ್ತೀರ ಅಂತ?
ಗ್ಯಾರಂಟಿ ಕಾರ್ಡ್ ಮಾಡೋದ್ರಿಂದ ಎಂಟೈರ್ ರಾಜ್ಯದಾಗೆಲ್ಲ ಮಹಿಳೆಯರೆಲ್ಲ ನಮಗೆ ಹಂಡ್ರೆಡ್ ಪರ್ಸೆಂಟ್ ಓಟ್ ಹಾಕ್ತಾರೆ ಅಂತ ನಮಗೆ ಗ್ಯಾರಂಟಿ ಇದೆ. ಮತ್ತು ರಾಜ್ಯದಾದ್ಯಂತ ಎಲ್ಲ ಕಡೆಯೂ ಕಾಂಗ್ರೆಸ್ ಪಕ್ಷ ಗೆಲ್ಲಿಸುವಂತ ನನಗೆ ವಿಶ್ವಾಸ ಇದೆ.
ಸರ್, ಒಂದು ಕಡೆ ಆ ಕಾಂಗ್ರೆಸ್ ಪಾರ್ಟಿ ಏನು ಐದು ಗ್ಯಾರಂಟಿಗಳನ್ನ ಇಟ್ಕೊಂಡು ಆ ಪ್ರಣಾಳಿಕೆಯನ್ನ ಬಿಡುಗಡೆ ಮಾಡಿದೆ, ಮತ್ತೊಂದು ಕಡೆ ಬಿಜೆಪಿ ಪಕ್ಷದವರು ಮೋದಿ ಅಲೆ ಇದೆ, ನಮಗೆ ಯಾವುದೇ ರೀತಿಯಾದಂತಹ ಗ್ಯಾರಂಟಿ ಅಲೆಗಳು ಹೊಡೆತ ಕೊಡೋದಿಲ್ಲ ಅಂತಕ್ಕಂಥ ಮಾತನ್ನ ಹೇಳ್ತಾ ಇದ್ದಾರೆ.
ಮೋದಿ ಅಲೆ ಹೋದ ಹೋದ ಎಲೆಕ್ಷನ್ನು, ಆಮೇಲೆ ಅದಕ್ಕೆ ಮೊದಲ ಎಲೆಕ್ಷನ್ನು ಇದ್ದಿದ್ದು ನಿಜ. ಈಗ ಮೋದಿ ಅಲೆ ಏನಿಲ್ಲ, ಈಗೇನಿದ್ರು ಸಿದ್ದರಾಮಯ್ಯ, ಡಿ ಕೆ ಶಿವಕುಮಾರ್ ಅಲೆ.
ಮತ್ತೇನೆಲ್ಲ ವಿಶ್ವಾಸವನ್ನು ವ್ಯಕ್ತಪಡಿಸ್ತೀರಿ ನೀವು?
ವಿಶ್ವಾಸ ಕಾಂಗ್ರೆಸ್ ಪಕ್ಷ ಮೆಜಾರಿಟಿ ಬರ್ತದೆ, ಕೇಂದ್ರದ ನಮ್ಮ ಸರ್ಕಾರ ರಚನೆ ಮಾಡ ಮಾಡ್ತೀವಿ ಅಂತ ನನಗೊಂದು ವಿಶ್ವಾಸ ಇದೆ.
ಇದು ಅಶೋಕ್ ಪಟ್ಟಣ್ ಅವರ ಮಾತು. ನಮಗೆ ಮೋದಿ ಅಲೆ ಯಾವುದೇ ರೀತಿ ಪ್ರಭಾವವನ್ನು ಬೀರಿಲ್ಲ, ಕೇಂದ್ರ ಸರ್ಕಾರದಲ್ಲಿ ನಾವು ಸರ್ಕಾರವನ್ನು ಮಾಡ್ತೀವಿ, ಅಷ್ಟೇ ಅಲ್ಲದೆ ಬೆಳಗಾವಿ ಲೋಕಸಭಾ ಅಭ್ಯರ್ಥಿಯಾದಂಥ ಮೃಣಾಲ್ ಹೆಬ್ಬಾಳ್ಕರ್ ಅವರು ಗೆಲ್ತಾರೆ ಅಂತಕ್ಕಂಥ ವಿಶ್ವಾಸವನ್ನು ವ್ಯಕ್ತಪಡಿಸಿದ್ದಾರೆ. ಕ್ಯಾಮರಾ ಪರ್ಸನ್ ಅಲಿ ಜೊತೆ Pavan Deshpande, J B M news, Ramdurg.